ನಮ್ಮ ಅಧ್ಯಕ್ಷರು ಪ್ರಮುಖ ವಿಷಯಗಳನ್ನು, ಸಾಕಷ್ಟು ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದಿದ್ದಾರೆ. ನೋಡಿ, ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆ, ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ. ಅವರಿಗೆ ಅವ್ರದ್ದೇ ಆದಂಥ ಬೇಸಿಕ್ ಸ್ಟ್ರಕ್ಚರ್ ಇರಲ್ಲ, ಮೂಲಭೂತ ರಚನೆ ಇಲ್ಲ. ಅಂದರೆ ಬೂತ್ ಬೂತಿಂದ ಹಿಡಿದು ನ್ಯಾಷನಲ್ ಲೆವೆಲ್ಗೂ ಇರಲ್ಲ. ರಾಷ್ಟ್ರೀಯ ಮಟ್ಟದಲ್ಲಿ ಮುಖ್ಯ ಚುನಾವಣಾ ಆಯುಕ್ತರಿರ್ತಾರೆ, ಸಹಾಯಕ ಚುನಾವಣಾ ಆಯುಕ್ತರಿರ್ತಾರೆ. ರಾಜ್ಯಕ್ಕೆ ಬಂದರೆ ಮುಖ್ಯ ಚುನಾವಣಾಧಿಕಾರಿ ಇರ್ತಾರೆ. ಅದು ಕೂಡ ಎರವಲು ಸೇವೆಯ ಮೇಲೆ ಹೋಗುವಂಥವರು ಮೂರು ವರ್ಷಕ್ಕೆ, ಅತಿ ಹೆಚ್ಚು ಅಂದರೆ ಆರು ವರ್ಷಕ್ಕೆ ಎರವಲು ಸೇವೆಯ ಮೇಲೆ ಅವ್ರು ಹೋಗ್ತಾರೆ. ಇದು ಸ್ಟ್ರಕ್ಚರ್ ಇರೋದು. ಇಡೀ ಚುನಾವಣಾ ಆಯೋಗ ಮತಪಟ್ ಮತ ಮತಪಟ್ಟಿ ಪರಿಷ್ಕರಣೆಗೆ, ಮತ ವೋಟರ್ ಲಿಸ್ಟ್ನ ವೆರಿಫೈ ಮಾಡಲಿಕ್ಕೆ, ಸ್ಕ್ರೂಟಿನಿ ಮಾಡಲಿಕ್ಕೆ ಬಳಸ್ಕೊಳ್ಳೋದು ಕಾರ್ಯಾಂಗದ ವ್ಯವಸ್ಥೆಯನ್ನು. ಅಂದರೆ ಶಿಕ್ಷಕರು, ಕಂದಾಯ ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರನ್ನ ಈ ಚುನಾವಣಾ ಕಾರ್ಯಕ್ಕೆ ಬಳಕೆ ಮಾಡಿಕೊಳ್ತಾರೆ. ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡುವಂಥ ಕೆಲಸ ಬೂತ್ ಮಟ್ಟದಲ್ಲಿ B L O, booth level officer ಅಂತ ಅಪಾಯಿಂಟ್ ಮಾಡಿರ್ತಾರೆ. ಬೂತ್ ಲೆವೆಲ್ ಆಫೀಸರು ಮನೆ ಮನೆಗೆ ಹೋಗಿ ಪರಿಶೀಲನೆ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ಬೂತ್ ಲೆವೆಲ್ ಆಫೀಸರ್ ಇರುತ್ತೆ. ಪ್ರತಿ ಹತ್ತು ಬೂತಿಗೆ ಒಬ್ಬ ಸೂಪರ್ವೈಸರ್ನ ಅಪಾಯಿಂಟ್ ಮಾಡಿರ್ತಾರೆ. ಬೂತ್ ಬಿ ಎಲ್ ಒ ಕಾರ್ಯವನ್ನ ಮಾನಿಟರ್ ಮಾಡಲಿಕ್ಕೋಸ್ಕರ ಸೂಪರ್ವೈಸರ್ ಇರ್ತಾರೆ. ಪ್ರತಿ ತಾಲೂಕಿಗೆ ಒಬ್ಬ ಎ ಇ ಆರ್ ಒ ಅಂದ್ರೆ assistant electoral register officer, A E R O. Corporator ಲೆವೆಲಲ್ಲಿ ತಹಸೀಲ್ದಾರ್ ಕೆ ಕೆಟಗರಿಯವರನ್ನ ಎ ಇ ಆರ್ ಒ ಆಗಿ ಜೋನ್ ಜೋನ್ಗೆ ಅಪಾಯಿಂಟ್ ಮಾಡಿರ್ತಾರೆ. ಅವ್ರ ಮೇಲ್ಗಡೆ A C cadre officer, assistant commissioner ಅಥವಾ ಅವರ ಈಕ್ವಲೆಂಟ್ ಕೇಡರ್ ಆಫೀಸರು, ಅವ್ರನ್ನ ಇ ಆರ್ ಒ ಆಗಿ ಅಂದ್ರೆ ಎಲೆಕ್ಟ್ರೋ ರಿಜಿಸ್ಟರ್ ಆಫೀಸರ್ ಆಗಿ ಅಪಾಯಿಂಟ್ ಮಾಡಿರ್ತಾರೆ. ಅವ್ರ ಮೇಲೆ ಮಾನಿಟರ್ ಮಾಡಲಿಕ್ಕೆ ಡಿ ಸಿ ಇರ್ತಾರೆ, ಡಿಸ್ಟಿಕ್ ಎಲೆಕ್ಟ್ರೋ ಆಫೀಸರ್, ಅವ್ರನ್ನ ಡಿ ಇ ಒ ಅಂತ ಕರೀತಾರೆ. ಇದಿಷ್ಟು ಇವರು ಬಿ ಎಲ್ ಒ ಪರಿಶೀಲನೆ ಮಾಡಿ ಕೊಟ್ಟ ನಂತರ ಅವರಿಗೆ ನಿರ್ಣಯ ತೆಗೆದುಕೊಳ್ಳೋ ಅಧಿಕಾರ ಇಲ್ಲ. ಅವ್ರು ಕೇವಲ ರಿಪೋರ್ಟಿಂಗ್ ಮಾಡೋ ಮಾಡೋ ಕೆಲಸ ಮಾತ್ರ ಬಿ ಎಲ್ ಒದು. ಹೊಸ ಅಪ್ಲಿಕೇಶನ್ ಇದ್ರೆ ಅಪ್ಲಿಕೇಶನ್ ಅಪ್ಲೋಡ್ ಮಾಡೋದು, ಡಿಲಿಷನ್ ಮಾಡಬೇಕು ಅಂದರೆ ಆ ಡಿಲಿಷನ್ ಫಾರಮನ್ನು ಫಿಲಪ್ ಮಾಡಿ ಯಾವ ಕಾರಣಕ್ಕೆ ಡಿಲಿಷನ್ ಅಂತ ನಮೂದಿಸಿ, ಡೆತ್ ಆಗಿದ್ರೆ ಡೆತ್ತು, ಶಿಫ್ಟಿಂಗ್ ಆಗಿದ್ರೆ ಶಿಫ್ಟಿಂಗು, ಡಬಲ್ ಇದ್ರೆ ಡಬಲ್ ಅಂತ ಎಂಟ್ರಿ ಮಾಡಿ ಡಿಲಿಷನ್ ಫಾರಂ ಕೊಡೋದು. ಇಷ್ಟಾದ್ಮೇಲೆ ಈ ಕರಡು ಪಟ್ಟಿ ಪ್ರಕಟಣೆ ಆಗುತ್ತೆ. ಕರಡು ಪಟ್ಟಿ ಪ್ರಕಟಣೆ ಪ್ರತಿ ಅಕ್ಟೋಬರ್ ನವೆಂಬರ್ಗೆ ಕರಡು ಪಟ್ಟಿ ಪ್ರಕಟಣೆ ಆಗುತ್ತೆ. ಆ ಕರಡು ಪಟ್ಟಿ ಪ್ರಕಟಣೆ ಆದ ನಂತರ ಯಾವುದಾದ್ರೂ ಆಕ್ಷೇಪಣೆಗಳಿದ್ರೆ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ. ಇದಲ್ಲದೆ ಯಾರಾದರೂ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಈಗ ಆನ್ಲೈನ್ ಪೋರ್ಟಲ್ನಲ್ಲಿ ವೆಬ್ಸೈಟ್ ಮೂಲಕನೂ ಕೂಡ ಅರ್ಜಿ ಸಲ್ಲಿಸ್ಬೋದು, ಕಾಮನ್ ಸರ್ವಿಸ್ ಸೆಂಟರ್ ಮೂಲಕನೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಹೀಗೆ ಮತದಾರರಿಗೆ ತಮ್ಮ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಚುನಾವಣಾ ಆಯೋಗ ಈ ರೀತಿ ಅನಕ ಅನ ಹಲವಾರು ರೀತಿಯ ಅನುಕೂಲಕರವಾದ ಕ್ರಮವನ್ನು ಕೈಗೊಂಡಿದೆ. ಅಡಿಷನ್ ಡಿಲಿಷನ್ ನಿರ್ಣಯ ತೆಗೆದುಕೊಳ್ತಕ್ಕಂಥ ಅಧಿಕಾರ ಅಲ್ಲಿಯ ಡೆತ್ ರೇಟು ಮತ್ತು ಬರ್ತ್ ರೇಟು ಅದನ್ನು ಆಧರಿಸಿ ಅಲ್ಲಿಯ ಯಾರು ಎ ಎ ಆರ್ ಒ ಇರ್ತಾರಲ್ಲ, ಪ್ರತಿ ತಾಲೂಕಿಗೆ ಒಬ್ರು ಎ ಇ ಆರ್ ಒ, ಅವ್ರ ನಿರ್ಣಯ ತೆಗೆದುಕೊಳ್ತಕ್ಕಂಥ ಅಧಿಕಾರ. ಎಲ್ಲರೂ ಡಿಲಿಷನ್ ಪರ್ಸೆಂಟೇಜ್ ಜಾಸ್ತಿ ಬಂತು ಅಂದ್ರೆ, ಅಲ್ಲಿಯ ಡೆತ್ ರೇಟಿಗಿಂತ ಜಾಸ್ತಿ ಬಂದ್ರೆ ಅವರು ಪ್ರತಿಯೊಂದನ್ನು ಕೂಡ ಸ್ಕ್ರೂಟ್ನಿ ಮಾಡಬೇಕಾಗತ್ತೆ, ಪ್ರತಿಯೊಂದನ್ನು ಪರಿಶೀಲಿಸಬೇಕಾಗತ್ತೆ. ಬರ್ತ್ ರೇಟು ನೂರು ಜನ ಜನ್ಮ ತಾಳಿದ್ರೆ ಅರವತ್ತರಿಂದ ಅರವತ್ತೈದು ಜನ ಹದಿನೆಂಟು ವರ್ಷದವರು ವಯೋಮಾನಕ್ಕೆ ಮತದಾರರ ಪಟ್ಟಿಗೆ ಅರ್ಹರು ಇರ್ತಾರೆ ಅಂತ ಅನ್ಕೊಂಡು ನೂರಕ್ಕೆ ಅರವತ್ತೈದು ಜನರ ಮಾತ್ರ ಅಡಿಷನ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಅದಕ್ಕಿಂತ ಜಾಸ್ತಿ ಬಂದರೂ ಕೂಡ ವಿಶೇಷ ಪರಿಶೀಲನೆ ಮಾಡಬೇಕು ಅನ್ನುವಂಥ ಸುತ್ತೋಲೆ ಈಗಾಗಲೇ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಹುಲ್ ಗಾಂಧಿ ಅವರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಕೇಂದ್ರದಲ್ಲಿದ್ದಿದ್ದು ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿದ್ದಿದ್ದು, ರಾಜ್ಯದಲ್ಲಿದ್ದಿದ್ದು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಾರ್ಟಿ. ನಮ್ಮ ರಾಜ್ಯದಲ್ಲಿ ಹದಿಮೂರರಿಂದನೇ ನಾವು ಗಣನೆಗೆ ತಗೊಂಡ್ರೆ, ಹದಿಮೂರರಿಂದ ಈಗ ಇಪ್ಪತ್ತೈದು ಅಂತ ಲೆಕ್ಕ ಹಾಕೊಂಡ್ರೆ, ಮಧ್ಯದ ನಾಲ್ಕು ವರ್ಷದ ಅವಧಿಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಸಂದರ್ಭಗಳಲ್ಲಿ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಾರ್ಟಿ. ಅಂದ್ರೆ ಈ ಉಳಿದೆಲ್ಲ ಸಂದರ್ಭದಲ್ಲಿ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಾರ್ಟಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿತ್ತು. ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ಕಾಂಗ್ರೆಸ್ ಬೆಂಬಲಿತ ಜೆಡಿಎಸ್ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ. ಶಿಕ್ಷಕರನ್ನ, ತಹಸೀಲ್ದಾರರನ್ನ, ಡಿ ಸಿಯನ್ನ, ಟ್ರಾನ್ಸ್ ಕಮಿಷನರನ್ನ, ಬಿ ಬಿ ಎಂ ಪಿ ಕಮಿಷನರನ್ನ ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಚುನಾವಣಾ ಆಯೋಗ ನಿಮ್ ಕೈಲೇ ಇರೋದು. ನೀವೇ ಟ್ರಾನ್ಸ್ಫರ್ ಮಾಡಿರೋದು, ಅವ್ರನ್ನ ಪೋಸ್ಟಿಂಗ್ ಮಾಡೋದು ನೀವೇ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿರೋದು ನೀವೇ. ಅಧಿಕಾರ ದುರುಪಯೋಗ ಯಾರು ಮಾಡಿದ್ದಾರೆ? ಮಾಡಿದ್ರೆ ನೀವೇ ಮಾಡಬೇಕು. ಚುನಾವಣಾ ಆಯೋಗ ಓಪನ್ ಸರ್ಕ್ಯುಲರ್ ಹೊರಡಿಸುತ್ತೆ ಹೊರತು ಇನ್ಫ್ಲೂಯೆನ್ಸ್ ಮಾಡೋ ಅಧಿಕಾರ ಇಲ್ಲ, ಅಥವಾ ಇಂಪ್ಲೂ ಇನ್ಫ್ಲೂಯೆನ್ಸ್ ಮಾಡುವಂತ ಸಾಮರ್ಥ್ಯ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡೋ ಸಾಮರ್ಥ್ಯ ಇರೋದು ಯಾರಿಗೆ? ಆಡಳಿತ ನಡೆಸುವವರು ಬೆದರಿಕೆ ಹಾಕ್ಬೋದು, ಚುನಾವಣಾ ಆಯೋಗ ಬೆದರಿಕೆ ಹಾಕಲ್ಲ. ಅಲ್ಲಿಗೆ ನಿಮಗೆ ಆ ರೀತಿ ಏನಾದ್ರು ಮಾಲ್ ಪ್ರಾಕ್ಟೀಸ್ ಮಾಡಿದೀರೋ ಅಂತಕ್ಕಂಥ ಅನುಮಾನ ನಮಗೆ ಕಾಡುತ್ತೆ. ಯಾಕೆ ಅಂದ್ರೆ ನಿಮ್ಮ ಹಿಸ್ಟ್ರಿ ಮಾಲ್ ಪ್ರಾಕ್ಟೀಸ್ನಲ್ಲಿ ಸಾಬೀತಾಗಿರೋ ನಿಮ್ಮ ಇತಿಹಾಸ ಇದೆ. ಈಗಾಗಲೇ ರಾಜ್ಯಾಧ್ಯಕ್ಷರು ವ್ಯಕ್ತ ಮಾಡಿದ್ರು. ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವರೇ, ನೀವು ಒಂದು ಕಾಲದಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದವರು, ಲಾ ಗ್ರಾಜ್ಯುಯೇಟ್. ಈಗ ರಾಜಕಾರಣಕ್ಕೆ ಬಂದ್ಮೇಲೆ ವಕೀಲ್ಗಿರಿ ಬಿಟ್ಟಿದ್ದೀರಿ. ಬಹುಶಃ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಕೊಂಡ್ರೆ ನಾಳೆನೂ ಮತ್ತೆ ವಕೀಲರಾಗಿ ಕಾರ್ಯನಿರ್ವಹಿಸ್ಬೋದು. ನಾನು ನಿಮ್ಮನ್ನು ಕೇಳಕ್ ಬಯಸ್ತೇನೆ, ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಹನ್ನೆರಡು Allahabad high court justice Jagmohan Lal Sinha ತೀರ್ಪು ಕೊಟ್ರಲ್ಲ ಇಂದಿರಾ ಗಾಂಧಿ ವಿರುದ್ಧ, ಏನದು ತೀರ್ಪು? ಸ್ವಲ್ಪ ಗಮನಕ್ಕೆ ತರ್ತೀರಾ, ನೆನಪು ಮಾಡ್ಕೊಳ್ತೀರಾ? ಆ ತೀರ್ಪು ಶ್ರೀಮತಿ ಇಂದಿರಾ ಗಾಂಧಿಯವರು ರಾಯ್ಬರೇಲಿ ಕ್ಷೇತ್ರದಲ್ಲಿ ಅಧಿಪ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಕ್ರಮ ನಡೆಸಿ ಚುನಾವಣೆ ಗೆದ್ದಿದ್ದಾರೆ ಅಂತ ಶ್ರೀಮತಿ ಇಂದಿರಾ ಗಾಂಧಿಯವರ ವಿರುದ್ಧ ಬಂದ ಜಡ್ಜ್ಮೆಂಟ್ ಅದು. ಅಂದ್ರೆ ಕಾಂಗ್ರೆಸ್ ಹಿಸ್ಟ್ರಿ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿರೋ ಹಿಸ್ಟ್ರಿ, ಮಾಲ್ ಪ್ರಾಕ್ಟೀಸ್ ಮಾಡಿಸ್ಕೊಂಡಿರೋ ಹಿಸ್ಟ್ರಿ, ಅಕ್ರಮ ನಡೆಸಿರುವಂತ ಇತಿಹಾಸ. ಇಂದಿರಾ ಗಾಂಧಿಯವರ ಮೊಮ್ಮಗನ ರಾಹುಲ್ ಗಾಂಧಿ ತಾನು ಕಳ್ಳ ಪರರ ನಂಬ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಹೇಗೆ ಅಂದ್ರೆ, ಈ ಪಿಕ್ ಪ್ಯಾಕೆಟ್ ಮಾಡೋರು ಪಿಕ್ ಪ್ಯಾಕೆಟ್ ಮಾಡಿದ್ಮೇಲೆ ಓಡೋಗ್ತಾರಂತೆ. ಓಡೋಗ್ಬೇಕಾದ್ರೆ ಮುಂದಿನವ್ರು ತೋರಿಸಿ ಕಳ್ಳ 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 ಅಂತ ಓಡೋಗ್ತಾರಂತೆ. ಆ ಕಳ್ಳ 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 ಅಂತ ಓಡೋಗ್ತಿರ್ಬೇಕಾದ್ರೆ ಹಿಂದ್ಗಡೆ ಇದ್ದವರಿಗೆ ಈ ಕಳ್ಳನ್ ಬಿಟ್ಬಿಡ್ತಾರೆ. ಅವನು ಯಾರೋ ಪಾಪದ ಸುಮ್ಮನಿರ್ತಾನಲ್ಲ, ಅವನ್ನ ಹಿಡ್ಕೊಂಡು ಅವನ ಹಿಂದ್ಗಡೆ ಓಡೋಗ್ತಾನಂತೆ, ಇವನ್ ತಪ್ಪಿಸ್ಕೊಬಿಡ್ತಾನಂತೆ. ಈಗ ನೀವು ನಿಮ್ಮನ್ನ ನಿಮ್ಮ ಆಟಿಟ್ಯೂಡ್ನ ಗಮನಿಸಿದಾಗ ತಾನು ಕಳ್ಳ ಪರರ ನಂಬ ಅನ್ನೋ ಗಾದೆ ಮಾತಿನ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇದೆ ಅಂತ ನನಗೆ ಅನ್ಸುತ್ತೆ. ಯಾಕೆ ಅಂದ್ರೆ ಇಲ್ಲಿ ನೀವು ಕರ್ನಾಟಕವನ್ನು ಉಲ್ಲೇಖ ಮಾಡಿದಿರಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಉಲ್ಲೇಖ ಮಾಡಿದಿರಿ, ಮಹದೇವಪುರ ಕ್ಷೇತ್ರವನ್ನ ಉಲ್ಲೇಖ ಮಾಡಿದಿರಿ. ನಾನು ಕುತೂಹಲಕ್ಕೆ ಏನ್ ಮಾಡಿದೆ, ಈ ಮಹದೇವಪುರ ಕ್ಷೇತ್ರದ್ದನ್ನು ತೆಗೆದೆ, ಎಷ್ಟು ಅಡಿಷನ್ ಆಗಿದೆ ಡಿಲಿಷನ್ ಆಗಿದೆ ಅಂತ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ವರ್ಚುವಲ್ ಮೀಟಿಂಗ್ ಮಾಡಿದ್ಮೇಲೆ ಕುತೂಹಲಕ್ಕೆ ತೆಗೆದೆ. ಕುತೂಹಲಕ್ಕೆ ತೆಗೆದ್ರೆ ಮಹದೇವಪುರದಲ್ಲಿ ಮತದಾರರ ಸಂಖ್ಯೆ ಜಾಸ್ತಿ ಆಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಐದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತಾರು ವೋಟರ್ಸ್ ಇದ್ರೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಆರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತಾರು ಮತದಾರರು ಮತದಾರರು ಅಡಿಷನ್ ಆಗಿದೆ, ಡಿಲಿಷನ್ ವೆರಿ ಲೆಸ್. ಅಂದ್ರೆ ಹತ್ತತ್ರ ಹತ್ತತ್ರ ಅರವತ್ತು ಸಾವಿರ ಮತದಾರರು ಅಡಿಷನ್ ಆಗಿದ್ದಾರೆ, ಡಿಲಿಷನ್ ಆಗಿಲ್ಲ.
ಆ ವಿಧಾನಸಭಾ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಿಲಿಷನ್ ಆಗಿಲ್ಲ, ಒಂದು ವರ್ಷದ ಅವಧಿಯಲ್ಲಿ ಅಡಿಷನ್ ಆಗಿದೆ. ನಿಮ್ಮ ಮತಗಳ್ಳತನ ಎಲ್ಲಿದೆ ಮಹದೇವಪುರದಲ್ಲಿ? ಮತಗಳ್ಳತನ ಅಂದ್ರೆ ಏನು? ಮತದಾರರನ್ನೇ ಕದ್ದಿದ್ದಾರೆ ಅನ್ನೋದು ಮತಗಳ್ಳತನ. ಹಾಗೆ ಬೆಂಗಳೂರು ಗ್ರಾಮಾಂತರದನ್ನು ನಾನು ತೆಗೆದೆ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೊಂದು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ಮತದಾರರು ಲೋಕಸಭಾ ಕ್ಷೇತ್ರದ. ಅವರ ಆ ಹೇಳಿದ್ದು ಆ ಲೋಕಸಭಾ ಕ್ಷೇತ್ರದನ್ನೇ ಅವ್ರು ಹೇಳಿರೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ನಾನ್ನೂರ ಐವತ್ತೆಂಟು, ಹತ್ತತ್ರ ಮೂರು ಲಕ್ಷ ಮತದಾರರು ಆ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆಂಟು ಲಕ್ಷದ ಎರಡ್ ಸಾವಿರದ ಐನೂರ ಎಂಬತ್ತು, ಅಂದ್ರೆ ಮತ್ತೆ ಹತ್ತತ್ರ ಮೂರುವರೆ ಲಕ್ಷ ಮತದಾರರು, ಮೂರು ಲಕ್ಷದ ಇಪ್ಪತ್ತು ಸಾವಿರ ಅಲ್ಲ, ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷದ ಏಳು ಸಾವಿರ ಮತದಾರರು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದ್ದಾರೆ. ಇಲ್ಲೂ ಕೂಡ ಡಿಲಿಷನ್ ಇಲ್ಲ. ಒಂದ್ಸರಿ ನಲವತ್ತಾರು ಸಾವಿರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಡಿಷನ್ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾತ್ರ ಮೂರ್ ಸಾವಿರದ ಐನೂರ ತೊಂಬತ್ತು ಓಟು ಡಿಲಿಶ್ ಡಿಲಿಷನ್ ಪರ್ಸೆಂಟೇಜ್ ಜಾಸ್ತಿ ಜಾಸ್ತಿ ಇದೆ. ಇನ್ನೆಲ್ಲ ಸಂದರ್ಭಗಳಲ್ಲಿ ಇನ್ನೊಂದ್ಸರಿ ತೊಂಬತ್ತೆಂಟು ಸಾವಿರದ ನೂರ ಎರಡು ಓಟು ಅಡಿಷನ್ ಆಗಿದೆ, ಇನ್ನೊಂದ್ಸರಿ ಅರವತ್ತು ಸಾವಿರದ ನಾನ್ನೂರ ಅರವತ್ತು ಓಟು ಅಡಿಷನ್ ಆಗಿದೆ. ಇಲ್ಲೂ ಮತಗಳ್ಳತನ ಆಗಿಲ್ಲ. ನನಗನ್ಸುತ್ತೆ ಈ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಯವರಿಗೆ ಅವರಿಗೊಂದು ಅಹಂಭಾವ ಇದೆ. ನಾವು ಹುಟ್ಟಿರೋದೇ ಆಡಳಿತ ನಡೆಸೋದಕ್ಕೆ, ನಮ್ಮನ್ ಬಿಟ್ಟು ಇನ್ ಯಾರು ಗೆದ್ರೂ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಇದೆ. ಅಂದ್ರೆ ತಾವು ಗೆದ್ರೆ ಮಾತ್ರ ಅದು ಸಕ್ರಮ, ತಮ್ಮ ಪಾರ್ಟಿ ಗೆದ್ರೆ ಮಾತ್ರ ಅದು ಸಕ್ರಮ, ತಾವಲ್ದೆ ಯಾರೇ ಗೆದ್ರುವೆ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಅವರಿಗೆ ಕಾಡ್ತಾ ಇದೆ. ಆ ರೋಗದ ಹಿನ್ನೆಲೆಯಲ್ಲಿ ಅವರು ಹದಿನಾಲ್ಕು ಹತ್ತೊಂಬತ್ತರ ಚುನಾವಣೆಯಲ್ಲಿ ಇ ವಿ ಎಂ ಹ್ಯಾಕ್ ಬಗ್ಗೆ ಆರೋಪ ಮಾಡಿದ್ರು. ಇ ವಿ ಎಂ ಹ್ಯಾಕ್ ಆಗಿದೆ, ಇ ವಿ ಎಂ ಹ್ಯಾಕ್ ಆಗಿದೆ ಅಂತಕ್ಕಂಥ ಆರೋಪ ಮಾಡಿದ್ರು. ನೋಡಿ, ಇ ವಿ ಎಂ ಕುರಿತಂತೆ ಹದಿನಾಲ್ಕರಿಂದ ನಿರಂತರವಾಗಿ ಕಾಂಗ್ರೆಸ್ ಪಾರ್ಟಿ, ಇಂಡಿಯಾ ಅಲಯನ್ಸ್ ಆರೋಪ ಆರೋಪ ಮಾಡ್ತಾ ಬಂದರು. ಚುನಾವಣಾ ಆಯೋಗ ಅವರಿಗೆ ಪಬ್ಲಿಕ್ ಚಾಲೆಂಜ್ ಕೊಡ್ತು. ನೋಡಿ, ಇ ವಿ ಎಮ್ಗೆ ಏನದು ಅಲ್ಲ, ಹ್ಯಾಕಥಾನ್ ಅಂತ ಒಂದು ಕಾಂಪಿಟೇಷನ್ ಇಟ್ಟು ನೀವೇನಾದ್ರು ಇದ್ರೆ ಹ್ಯಾಕ್ ಮಾಡಿ ತೋರಿಸಿ ಅಂತ ಹೇಳಿ. ಅದಕ್ಕೆ ಏನು ಆನ್ಲೈನ್ ಸಂಪರ್ಕ ಇರಲ್ಲ, ಇ ವಿ ಎಮ್ಗೆ ಹ್ಯಾಕ್ ಮಾಡೋಕ್ಕೆ ಬರೋದಿಲ್ಲ. ಆಮೇಲೆ ಇದ್ರ ಮೇಲೆ ಇದಕ್ಕೆ ವೈರ್ಲೆ ವೈರ್ಲೆಸ್ ಸಂಪರ್ಕನೂ ಇಲ್ಲ, ಯಾವುದೇ ಆನ್ಲೈನು ಇಲ್ಲ, ಆಫ್ಲೈನ್ ಇರುತ್ತೆ. ಹಾಗಾಗಿ ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಹೆಂಗೆ ಸಾಧ್ಯ ಇದೆ ತೋರಿಸಿ ಅಂತ ಹೇಳ್ತು. ಆರೋಪ ಮಾಡಿದವ್ರು ಯಾರು ಹತ್ರಕ್ಕೂ ಹೋಗ್ಲಿಲ್ಲ. ಇವ್ರ ಹತ್ರ ಆಧಾರ ಇದ್ದಿದ್ರೆ, ಸತ್ಯ ಇದ್ದಿದ್ರೆ ಹ್ಯಾಕ್ ಮಾಡಿ ತೋರಿಸ್ಬೇಕಾಗಿತ್ತು. ಆದ್ರೆ ಅವರು ಅವರ ಆರೋಪವನ್ನು ಅವ್ರು ಸಾಬೀತುಪಡಿಸಕ್ಕಾಗ್ಲಿಲ್ಲ. ಆಮೇಲೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಾಂಬೆ ಹೈಕೋರ್ಟು ಅಲ್ಲಿ ಪೂನಾದ ಹತ್ರ ಇರುವಂತ ಪರ್ವತಿ ಅಂತಕ್ಕಂಥ ವಿಧಾನಸಭಾ ಕ್ಷೇತ್ರದ ಇ ವಿ ಎಂಗಳನ್ನ ಫೆರೆನ್ಸಿಕ್ ಪರೀಕ್ಷೆಗೆ ಒಳಪಡಿಸಿ ಇ ವಿ ಎಂ ಕುರಿತು ತಾಂತ್ರಿಕ ಪರಿಶೀಲನೆ ನಡೆಸ್ತು, ಏನಾದ್ರು ಹ್ಯಾಕ್ ಮಾಡಕ್ ಸಾಧ್ಯ ಇದೆಯಾ ಅಂತ. ಆಮೇಲೆ ಇದು ಸುರಕ್ಷಿತವಾಗಿದೆ, V E V M hack ಮಾಡಕ್ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಡ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಲೋಕಸಭಾ ಚುನಾವಣೆ ಗೆದ್ದ ಮೇಲೆ, ಗೋವಾದಲ್ಲಿ ಗೆದ್ದ ನಂತರ ಕಾಂಗ್ರೆಸ್, ಆಮ್ ಆದ್ಮಿ ಪಾರ್ಟಿ ಇವರೆಲ್ಲರೂ ಮತ್ತೆ ಇ ವಿ ಎಂ ಹ್ಯಾಕ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಆಗ ಚುನಾವಣಾ ಆಯೋಗ ಮತ್ತೆ ಸಾರ್ವಜನಿಕ ಚರ್ಚೆ ಮತ್ತು ಹ್ಯಾಕಥಾನ್ ಸ್ಪರ್ಧೆ ಆಯೋಜಿಸಿತು. ಈ ಸಂದರ್ಭದಲ್ಲಿ ಯಾರೊಬ್ರು ಕೂಡ ಇ ವಿ ಎಂ ಹ್ಯಾಕ್ ಮಾಡೋದ್ರೊಳಗೆ ಯಶಸ್ವಿ ಆಗಲಿಲ್ಲ. ಆಗ ಆ, ಚುನಾವಣಾ ಆಯೋಗ ಪ್ರತಿಕ್ರಿಯೆ ಕೊಡ್ತು. ಇ ವಿ ಎಂ ಅನ್ನುವಂಥ ಬದಿ ಬಹಿರಂಗ ಪ್ರದರ್ಶನ, ಹ್ಯಾಕಥಾನ್ ಬಹಿರಂಗ ಪ್ರದರ್ಶನದಲ್ಲಿ ಆರೋಪ ಮಾಡಿದವರೆಲ್ಲ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಪ್ರತಿಕ್ರಿಯೆ ಕೊಟ್ಟು ಸುರಕ್ಷಿತವಾಗಿದ್ದಾವೆ ಅಂತ ಹೇಳ್ತು. ಇದಾದ ನಂತರ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಲಂಡನ್ ಮತ್ತು ಅಮೆರಿಕದಿಂದ ಗುಲ್ಲಬ್ಬಿಸಿದ್ರು. ಸೈಬರ್ ತಜ್ಞರು ಅಂತೇಳಿ ಅನ್ನೋ ಹೆಸರಿನಲ್ಲಿ ಒಂದು ಟೂಲ್ ಕಿಟ್ ರಾಜಕಾರಣ ನಡೀತು. ಬಿಜೆಪಿ ಮುನ್ನೂರ ಮೂರು ಸೀಟ್ ಗೆದ್ಬಿಡ್ತು, ಹಂಗಾಗಿ ಹ್ಯಾಕ್ ಮಾಡಿದ್ದಾರೆ ಅಂತ ಒಂದು ಟೂಲ್ ಕಿಟ್ ನಡೀತು. ಆಗ ಮತ್ತೆ ನ್ಯಾಯಾಲಯ ಪರಿಶೀಲನೆ ನಡೆಸಿ V V PAT slip suggestion ಕೊಡ್ತು. ಈಗ ಎಲ್ಲ ಮತಗಟ್ಟೆಯಲ್ಲಿ ವಿ ವಿ ಪ್ಯಾಟ್ ಸ್ಲಿಪ್ ವ್ಯವಸ್ಥೆ ಜಾರಿಯಲ್ಲಿ ಇದೆ. ಇಲ್ಲಿ ಈ ಈ ಎಲ್ಲ ಸಂದರ್ಭಗಳಲ್ಲಿ ಇ ವಿ ಎಂ ಹ್ಯಾಕ್ ಮಾಡ್ತಾರೆ ಅನ್ನುವಂಥ ಆರೋಪ ಸುಳ್ಳು ಅಂತಕ್ಕಂಥದ್ದು ಸಾಬೀತಾಗಿದೆ. ಈಗ ಚುನಾವಣೆ ಫಲಿತಾಂಶ ಅವ್ರ ಪರ ಬಂದ್ರೆ ಜನಾದೇಶ. ಸಿದ್ದರಾಮಯ್ಯನವರು ಪಾರ್ಟಿಗೆ ನೂರ ಮೂವತ್ತಾರು ಸೀಟ್ ಬಂದ್ರೆ, ಡಿ ಕೆ ಶಿವಕುಮಾರ್ ಪಾರ್ಟಿಗೆ ನೂರ ಮೂವತ್ತಾರು ಸೀಟ್ ಬಂದ್ರೆ ಅದು ಜನಾದೇಶ. ಬಿಜೆಪಿ ಏನಾದ್ರು ಗೆದ್ದು ಬಿಟ್ರೆ ಅದು ಚುನಾವಣಾ ಅಕ್ರಮ, ಮತಗಳ್ಳತನ. ನಾನು ಅವ್ರಿಗೆ ಕೇಳೋದು, ಬುದ್ಧಿ ಇರೋರು ಯಾರು ಹಿಂಗೆ ಆರೋಪ ಮಾಡ್ತಾರ? ನನಗೆ ಈ ರೀತಿ ಆರೋಪ ಮಾಡಿರುವವರ ಮಾನಸಿಕ ಆರೋಗ್ಯದ ಬಗ್ಗೆ ನಂಗೆ ಅನುಮಾನ ಮೂಡುತ್ತೆ. ಮಾನಸಿಕ ಆರೋಗ್ಯ ಹೆಚ್ಚು ಕಡಿಮೆ ಆಗಿರುವಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ನಾನು ಮಾನಸಿಕ ಆರೋಗ್ಯ ತಜ್ಞರ ಜೊತೆಗೆ ಒಂದ್ಸರಿ ತೋರ್ಸೋದು ಒಳ್ಳೇದು ಅಂತ ನಂಗನ್ಸುತ್ತೆ. ಹೆಂಗಾಗಿದೆ ಅಂದರೆ ಮೂರ್ಖ ನಾಯಕ, ಮರುಳ ಹಿಂಬಾಲಕರು ಅನ್ನೋ ಪರಿಸ್ಥಿತಿಯಾಗಿದೆ. ಸಿದ್ದರಾಮಯ್ಯನವ್ರು, ನಿಮ್ಗೇನಾಗಿದೆ?
ನೀವು ಮೂರ್ಖ ನಾಯಕರ ಹಿಂದ್ಗಡೆ ಮರುಳ ಹಿಂಬಾಲಕರು ನೀವ್ಯಾಕೆ ಆಗ್ತಾ ಇದ್ದೀರಿ? ನೀವು ಗೆದ್ದಿರೋದು ಅಕ್ರಮದಲ್ಲಿ ಅಂತ ಯಾರಾದರೂ ಹೇಳಿದ್ರೆ ಜನಾದೇಶಕ್ಕೆ ಏನು ಗೌರವ ಇರುತ್ತೆ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಗೌರವ ಇರುತ್ತೆ? ಯಾರೀ ರೀತಿ ಆರೋಪ ಮಾಡ್ತಾರೆ? ಯಾರಿಗೆ ಸಂವಿಧಾನದ ಬಗ್ಗೆ ವಿಶ್ವಾಸ ಇರಲ್ವೋ, ಯಾರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇರಲ್ವೋ ಅಂಥವ್ರು ಮಾತ್ರ ಹೀಗೆ ಆರೋಪ ಮಾಡೋದಕ್ಕೆ ಸಾಧ್ಯ. ಈಗ ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರ ಆರೋಪ ಅದು ಪ್ರಜಾಪ್ರಭುತ್ವದ ಅಪ ಅವಹೇಳನ, ಅದು ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದೆ ಇರತಕ್ಕಂಥ ವರ್ತನೆ ಅಂತ ಅನ್ಸುತ್ತೆ. ಆಮೇಲೆ ನೋಡಿ, ಈಗ ಈ ರೀತಿ ಅಪಪ್ರಚಾರ ಮಾಡಿರುವವ್ರ ಬ ಮಾಡುವವ್ರ ಬಗ್ಗೆ ಚುನಾವಣಾ ಆಯೋಗ ಕಾನೂನು ಕ್ರಮದ ಮಾತನ್ನು ಕೂಡ ಆಡಿದೆ. ನಾನು ಚುನಾವಣಾ ಆಯೋಗಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ದೂರನ್ನು ನೀವು ಸ್ವೀಕಾರ ಮಾಡಿ, ಪರಿಶೀಲನೆ ನಡೆಸಿ. ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಆರೋಪದ ಪರಿಶೀಲನೆ ಆಗಲಿ. ಒಂದು ಆರೋಪ ಮಾಡೋರ್ನ ಹುಚ್ಚಾಸ್ಪತ್ರೆ ಕಳಿಸ್ಬೇಕು, ಇಲ್ಲ ಇದರಲ್ಲಿ ಏನಾರು ಆರೋಪ ಸಾಬೀತಾಗಬೇಕು. ಸಾಬೀತಾಗದೇ ಇದ್ರೆ ನನಗನ್ಸುತ್ತೆ ಆ ರೀತಿ ಮೆಂಟಲ್ ಆಸ್ಪತ್ರೆಗೆ ಹೋಗೋದೇ ಸೂಕ್ತ ಅಂಥೇಳಿ ಅನ್ಸುತ್ತೆ. ಈ ರೀತಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಇ ವಿ ಎಂ ವಿಶ್ವಾಸಾರ್ಹತೆ ಪ್ರಶ್ನೆ ಮಾಡಿದ್ರಿ. ಈಗ ಚುನಾವಣಾ ಆಯೋಗನೇ ತಾವು ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಾನು ಒಂದು ಪ್ರಶ್ನೆ ಮುಂದಿಟ್ಟಿದ್ದೆ. ಹದಿಮೂರರಿಂದ ನೀವೇ ಅಧಿಕಾರದಲ್ಲಿದ್ದೀರಿ, ನಿಮ್ಮ ಅಧಿಕಾರ ಅವಧಿಯಲ್ಲೇ ಮೂರು ಲೋಕಸಭಾ ಚುನಾವಣೆ ನಡೆದಿದ್ದಾವೆ. ಅಂದ್ರೆ ನೀವು ನೀವು ಕಾರ್ಯಾಂಗ ಶಾಮೀಲಾಗಿದೆ ಅಂತ ನಿಮ್ಮ ಆರೋಪನ? ಕಾರ್ಯಾಂಗದ ನೇತೃತ್ವವನ್ನು ಯಾರು ವಹಿಸ್ತಾರೆ? ಶಾಸಕಾಂಗ ವಹಿಸುತ್ತೆ. ಶಾಸಕಾಂಗದ ನೇತೃತ್ವ ಯಾರ ಕೈಲಿದೆ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೈನಲ್ಲೇ ಇದೆ. ಅಂದ್ರೆ ಕಾರ್ಯಾಂಗದ ನೇತೃತ್ವವನ್ನು ಶಾಸಕಾಂಗ ವಹಿಸುತ್ತೆ, ಶಾಸಕಾಂಗದ ನೇತೃತ್ವ ಕಾಂಗ್ರೆಸ್ ಕೈನಲ್ಲಿದೆ. ಅಕ್ರಮ ಯಾರು ನಡೆಸಿರ್ಬೋದು? ನೀವೇ ನಡೆಸಿರ್ಬೋದು ಅಂತಕ್ಕಂಥದ್ದು ನನ್ನ ಆರೋಪ. ಅದಕ್ಕಾಗಿ ನನಗೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸೋದೇನು ಅಂತಂದ್ರೆ, ಮೂರ್ಖ ಮತಿಗೆಟ್ಟ ಆರೋಪವನ್ನ ಮಾಡೋದು ನಿಲ್ಲಿಸಿ. ನಿಮ್ಮ ಈ ರೀತಿಯ ಆರೋಪ ಅದು ಪ್ರಜಾಪ್ರಭುತ್ವದ ವಿರುದ್ಧದ ಬಾಂಬ್. ಎಂತ ಬಾಂಬ್ ಹೇಳಿದಾರಲ್ಲ ಅವರು, ಆಟಮ್ ಬಾಂಬ್. ಆಟಮ್ ಬಾಂಬು ಅದು ಪ್ರಜಾಪ್ರಭುತ್ವದ ವಿರುದ್ಧದ ಆಟಮ್ ಬಾಂಬು. ನಿಮ್ಮ ಹಿಸ್ಟ್ರಿನೇ ಇದೆ, ತುರ್ತು ಪರಿಸ್ಥಿತಿ ಹೇರಿದ್ದ ಹಿಸ್ಟ್ರಿ. ಆ ಹಿಸ್ಟ್ರಿ ಮರುಕಳಿಸ್ಬೇಕು ಅಂತ ನೀವು ಬಯಸ್ತಾ ಇದ್ದೀರಿ. ನಿಮ್ಮ ಆಟಮ್ ಬಾಂಬು ಸಂವಿಧಾನದ ವಿರುದ್ಧದ ಆಟ ಆಟಮ್ ಬಾಂಬ್, ಅದು ಸಂವಿಧಾನ ವಿರೋಧಿ ಆಟಮ್ ಬಾಂಬು. ಪ್ರಜಾಪ್ರಭುತ್ವವನ್ನ ಮತ್ತು ಭಾರತವನ್ನು ನಾಶಗೊಳಿಸೋದಕ್ಕೆ ವಿದೇಶಿ ಕೈಗೊಂಬೆಗಳಾಗಿ ಸೃಷ್ಟಿಸಿರುವ ಆಟಮ್ ಬಾಂಬ್ನಂತೆ ಕಾಣುತ್ತೆ. ಆದರೆ ನಂಗೆ ವಿಶ್ವಾಸ ಇದೆ, ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ರಕ್ಷಾ ಕವಚ ಇದೆ. ಆ ಸಂವಿಧಾನದ ರಕ್ಷಾ ಕವಚ ಹೇಗೆ ಪಾಕಿಸ್ತಾನದ ಮಿಸೈಲ್ಗಳನ್ನ ತಡೀತೋ ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ರಕ್ಷಾ ಕವಚ ನಿಮ್ಮ ಆಟೋಮ್ ಬಾಂಬ್ಗಳನ್ನ ಆಟೋಮ್ ಬಾಂಬ್ಗಳ ಅಪಾಯ ಭಾರತದ ಪ್ರಜಾಪ್ರಭುತ್ವಕ್ಕೆ ಆಗದಂತೆ ಭಾರತವನ್ನ ರಕ್ಷಾ ಕವಚವಾಗಿ ರಕ್ಷಿಸುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಆಟೋಮ್ ಬಾಂಬ್ ಆರೋಪ ಮಾಡಿದವರನ್ನೇ ಅಪರಾಧಿಯನ್ನಾಗಿಸುತ್ತೆ. ಅದಕ್ಕಾಗಿಯೇ ಅಪರಾಧ ಈ ರೀತಿ ಆರೋಪ ಮಾಡೋರು ಇವತ್ತಿನವರೆಗೂ ಕೋರ್ಟಿಗೆ ಹೋಗಿಲ್ಲ, ಇವತ್ತಿನವರೆಗೂ ಚುನಾವಣಾ ಆಯೋಗಕ್ಕೆ ಒಂದು ದೂರು ಸಲ್ಲಿಸಿಲ್ಲ. ಈಗ ಅಕ್ರಮ ಆಗಿದೆ ಅಂತ ಅನ್ಸಿದ್ರೆ ಈಗ ಅಲ್ಲಿಯ ಮಾಜಿ ಸಂಸದರು ಡಿ ಕೆ ಸುರೇಶ್ ಅವರು ದೂರು ಸಲ್ಲಿಸಬೇಕಿತ್ತು ಚುನಾವಣಾ ಆಯೋಗ, ಇವತ್ತಿನವರೆಗೂ ಒಂದು ದೂರು ಸಲ್ಲಿಸಿಲ್ಲ. ಕೋರ್ಟಿಗೆ ಹೋಗ್ಬೇಕಿತ್ತು, ಕೋರ್ಟಿಗೆ ಹೋಗಿಲ್ಲ. ಯಾಕೆಂದ್ರೆ ದೂರು ಸಲ್ಲಿಸಬೇಕು ಅಂದ್ರೆ ದಾಖಲೆ ಕೊಡಬೇಕು. ಹಂಗಾಗಿ ಅವ್ರು ನ್ಯಾಯಾಲಯಕ್ಕೂ ಹೋಗಿಲ್ಲ. ಇನ್ನು ಚುನಾವಣಾ ಆಯೋಗದ ಬಗ್ಗೆ ಇತಿಹಾಸನ ಹೇಳೋದಾದ್ರೆ, ನಾನು ಕುತೂಹಲಕ್ಕೆ ಕೆದಕಿದ್ರೆ ಈ ಚುನಾವಣಾ ಆಯೋಗದ ಇತಿಹಾಸವನ್ನ ಕೆದಕಿದ ನಂತರ ನೋಡಿ, ಡಾಕ್ಟರ್ ಎಂ ಎಸ್ ಗಿಲ್ಲು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಒಂದರವರೆಗೆ ಮುಖ್ಯ ಚುನಾವಣಾ ಆಯುಕ್ತರಾಗಿ ಸೇವೆ ಸಲ್ಲಿಸಿದ ನಂತರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಮೇಲ್ಮನೆಗೆ ಆಯ್ಕೆಯಾದರು, ರಾಜ್ಯಸಭೆಗೆ ಆಯ್ಕೆಯಾದರು. ಆಮೇಲೆ ಕ್ರೀಡಾ ಸಚಿವರಾಗಿ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸಿದರು ಚುನಾವಣಾ ಆಯುಕ್ತರು. ಆಮೇಲೆ ಆರ್ ಕೆ ದ್ವಿವೇದಿ ಎಂಬತ್ತೆಂಟರಿಂದ ಎಂಬತ್ತೈದರವರೆಗೂ ಚುನಾವಣಾ ಆಯುಕ್ತರಾಗಿ ಕಾರ್ಯನಿರ್ವಹಿಸಿ ಆಮೇಲೆ ರಾಜ್ಯಪಾಲರಾಗಿ ಎಂಬತ್ತಾರರಿಂದ ತೊಂಬತ್ತರವರೆಗೆ ಕಾರ್ಯನಿರ್ವಹಿಸಿದರು. ಇನ್ನೊಂದು ಮಜಾ ಏನು ಅಂದ್ರೆ, ಇನ್ನು ಅವರು ಹೇಳ್ತಾರಲ್ಲ, ಇನ್ನೊಬ್ಬರು ಮಹಾನುಭಾವರು ನನಗೆ ಹೀಗೂ ಉಂಟಾ ಅಂತ ಅನ್ಸ್ಬಿಡ್ತು. ಅದೇನು ಅಂತ ಹೇಳಿದ್ರೆ, ನ್ಯಾಯಮೂರ್ತಿ ಬಹರುಲ್ ಇಸ್ಲಾಂ, ಒಂದು ಬಹಳ ಕ್ಯೂರಿಯಾಸಿಟಿ ಇರುವಂತ ಕೇಸ್ ಇದು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅಸ್ಸಾಂನಲ್ಲಿ ಅವ್ರ ಜನನ, ಐವತ್ತೊಂದರಲ್ಲಿ ಅಸ್ಸಾಂ ಹೈಕೋರ್ಟ್ ವಕೀಲರಾಗಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಐವತ್ತೆಂಟರಲ್ಲಿ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರಾಗಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಐವತ್ತಾರರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. ಅರವತ್ತೆರಡರಲ್ಲಿ ರಾಜ್ಯಸಭೆಗೆ ಸೆಲೆಕ್ಟ್ ಆಗ್ತಾರೆ. ಅರವತ್ತೆಂಟರಲ್ಲಿ ಮತ್ತೆ ಎರಡನೇ ಬಾರಿ ಸೆಲೆಕ್ಟ್ ಆಗ್ತಾರೆ. ಎಪ್ಪತ್ತೆರಡರವರೆಗೂ ರಾಜ್ಯಸಭಾ ಸದಸ್ಯರಾಗಿ, ಅಂದರೆ ಎರಡು ಅವಧಿ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಎಪ್ಪತ್ತೆರಡರಲ್ಲಿ ರಾಜ್ಯಸಭೆಗೆ ರಾಜೀನಾಮೆ ನೀಡಿ ಅಸ್ಸಾಂ ಮತ್ತು ನಾಗಾಲ್ಯಾಂಡ್ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿ ಅಪಾಯಿಂಟ್ ಆಗ್ತಾರೆ.
ಆಮೇಲೆ ಎಪ್ಪತ್ತೊಂಬತ್ತರಲ್ಲಿ ಮುಖ್ಯ ನ್ಯಾಯಮೂರ್ತಿ ಆಗ್ತಾರೆ. Who was Congress ಪಾರ್ಟಿಯ ಮೆಂಬರ್ ಆಗಿ, ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿದವರು ನ್ಯಾಯಾಧೀಶರಾಗಿ ನಿವೃತ್ತಿ ಆಗ್ತಾರೆ. ಇದು ಅವ್ರ ಹಿಸ್ಟ್ರಿ, ಇದು ಕಾಂಗ್ರೆಸ್ನ ಇತಿಹಾಸ. ಕಾಂಗ್ರೆಸ್ನ ಡಿ ಎನ್ ಎನೇ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ ಡಿ ಎನ್ ಎ, ಸರ್ವಾಧಿಕಾರಿ ಡಿ ಎನ್ ಎ. ಆ ಸರ್ವಾಧಿಕಾರಿ ಡಿ ಎನ್ ಎ ಕಾರಣದಿಂದ ತನಗೆ ಅಧಿಕಾರ ತಪ್ಪಿದಾಗಲೆಲ್ಲ, ಯಾವಾಗ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ತಪ್ಪೋಗುತ್ತೆ, ಈ ಡಿ ಎನ್ ಎ ಕಾರಣಕ್ಕೆ ಈಗ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಆ ಡಿ ಎನ್ ಎಲ್ಲೇ ದೋಷ ಇರೋದ್ರಿಂದ ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸ್ ತಪ್ಪುತ್ತೆ. ಆ ಮೆಂಟಲ್ ಬ್ಯಾಲೆನ್ಸ್ ತಪ್ಪೋದ್ರಿಂದ ಈ ರೀತಿ ಸಂವಿಧಾನಿಕ ಸಂಸ್ಥೆಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗಲೂ ಚಾಲೆಂಜು, ಈಗಲೂ ಚಾಲೆಂಜು, ಅವ್ರಿಗೆ ಚಾಲೆಂಜ್ ಹಾಕ್ಲಿಕ್ಕೆ ಬಯಸ್ತೇವೆ. ನೀವು ಆಧಾರ ಸಹಿ ಆಧಾರ ಸಹಿತ ನ್ಯಾಯಾಲಯಕ್ಕೆ ಹೋಗಿ, ಯಾವ ಬಿ ಎಲ್ ಒ, ಯಾವ A R A E R O ತಪ್ಪು ಮಾಡಿದ್ದಾನೆ ಅಂತ ನೀವು ಆರೋಪ ಹೇಳಿ. ಯಾವ ಎ ಇ ಆರ್ ತಪ್ಪು ಮಾಡಿದ್ದಾನೆ, ಎಲ್ಲಿ ವ್ಯತ್ಯಾಸ ಆಗಿದೆ ಹೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಅಡಿಷನ್ ಜಾಸ್ತಿ ಆಗಿದೆ ಹೊರತು ಡಿಲಿಷನ್ ಕಡಿಮೆ ಆಗಿದೆ. ಐದು ಜನ ಅಡಿಷನ್ ಆದರೆ ಒಬ್ಬರು ಡಿಲಿಷನ್ ಆಗಿದೆ. ಒಂದು ಮತಗಟ್ಟೆನಲ್ಲಿ ಸರಾಸರಿ ಐದು ಜನರ ಮತ ಮತಪಟ್ಟಿಗೆ ಹೆಸರು ಸೇರ್ಕೊಂಡ್ರೆ ಒಬ್ಬರು ಡಿಲಿಷನ್ ಆಗಿದೆ. ಅಂದರೆ ಡೆತ್ ರೇಟ್ಗಿಂತ ಕಡಿಮೆ ಡಿಲಿಷನ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಬರ್ತ್ ರೇಟ್ಗಿಂತ ಜಾಸ್ತಿ ಅಡಿಷನ್ ಆಗಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಬರ್ತ್ ರೇಟ್ಗಿಂತ ಜಾಸ್ತಿ ಅಡಿಷನ್ ಆಗಿದೆ. ಬೆಂಗಳೂರಿನಲ್ಲಿ ಎಷ್ಟು ಜನ ಹುಟ್ಟಿದ್ದಾರೋ ಅದಕ್ಕಿಂತ ಜಾಸ್ತಿ ಅಡಿಷನ್ ಆಗಿದೆ. ಎಷ್ಟು ಜನ ಸತ್ತಿದ್ದಾರೋ ಅದಕ್ಕಿಂತ ಕಡಿಮೆ ಡಿಲಿಷನ್ ಆಗಿದೆ. It's source ಅಂದರೆ ಡಾಕ್ಯುಮೆಂಟ್ ಸೋರ್ಸ್. ರಾಹುಲ್ ಗಾಂಧಿ ಆರೋಪ ಒಂದು ಸುಳ್ಳು ನೆರೇಟಿವ್ ಸೃಷ್ಟಿ ಮಾಡುವಂಥ ಒಂದು ಆರೋಪ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗುತ್ತೆ. ಹಾಗಾಗಿ ನಾನು ಯಾರಿಗಾದರೂ ರಾಹುಲ್ ಗಾಂಧಿಯವರ ಬಗ್ಗೆ ಆರೋಗ್ಯದ ಬಗ್ಗೆ ಕಳಕಳಿ ಇದ್ದರೆ ಅವ್ರನ್ನ ಒಮ್ಮೆ ಮೆಡಿಕಲ್ ಚೆಕಪ್ನ ಸಮಗ್ರವಾಗಿ ಮಾಡಿಸಿ ಅಂತ ನಾನು, ಯಾಕೆಂದ್ರೆ ಕೆಲವರು ಭವಿಷ್ಯನೇ ರಾಹುಲ್ ಗಾಂಧಿ ಮೇಲೆ ನಿಂತಿದೆ, ದೇಶದ ಭವಿಷ್ಯ ರಾಹುಲ್ ಗಾಂಧಿ ಮೇಲೆ ನಿಂತಿಲ್ಲ, ಕಾಂಗ್ರೆಸ್ಸಿಗರ ಕೆಲವರ ಭವಿಷ್ಯ ರಾಹುಲ್ ಗಾಂಧಿಯವರ ಮೇಲೆ ನಿಂತಿದೆ. ಹಾಗಾಗಿ ನಿಮ್ಮ ನಾಯಕನ ಮೆಡಿಕಲ್ ತಪಾಸಣೆ ಮಾಡಿಸಿ ಅಂತ ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ.